ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ದಸರಾ ಹಬ್ಬದ ಸಂದರ್ಭ, ನವರಾತ್ರಿಯ ಮೊದಲ ದಿನ ಇವತ್ತು ಆರಂಭ ಆಗಿದೆ. ನಮ್ಮ ಕರ್ನಾಟಕ ಜಾನಪದ ಪರಿಷತ್ತು ಪ್ರತಿ ವರ್ಷ ಈ ನವರಾತ್ರಿಯಲ್ಲಿ ಬೊಂಬೆಗಳ ಪ್ರದರ್ಶನವನ್ನು ಮಾಡ್ತಾ ಇದೆ. ಅದು ಸುಮಾರು ಇವತ್ತು ಆರಂಭ ಆಗಿ ಒಂದು ತಿಂಗಳವರೆಗೆ ಜಾನಪದ ಲೋಕದಲ್ಲಿ ಈ ಬೊಂಬೆಗಳ ಪ್ರದರ್ಶನ ಇರ್ತದೆ. ಮತ್ತು ಈ ವಿಜಯನಗರದ ಅರಸರ ಕಾಲದಲ್ಲಿ ಜನಪರವಾದಂಥ ರೀತಿಯಲ್ಲಿ ರೂಪಿಸಬೇಕು ಅನ್ನುವ ದೃಷ್ಟಿಯಿಂದ ಈ ಬೊಂಬೆಗಳ ಪ್ರದರ್ಶನ ಆ ಕಾಲದಿಂದ ಇಲ್ಲಿವರೆಗೂ ನಡೀತಾ ಬಂದಿದೆ. ಮೈಸೂರಿನ ಅರಸರ ಕೈಗೆ ಇದು ಬಂದ ಮೇಲೆ ದಸರಾ ಆಚರಣೆ ಅದು ಇನ್ನಷ್ಟು ವ್ಯಾಪಕವಾಗಿ ಎಲ್ಲ ಹಳ್ಳಿಗಳು ಮತ್ತು ಹಳ್ಳಿಗಳಿನ ಮನೆಗಳು ಮತ್ತು ಪಟ್ಟಣಗಳಲ್ಲಿನ ಮನೆಗಳಲ್ಲಿ ಬೊಂಬೆಗಳ ಪ್ರದರ್ಶನ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ನಮ್ಮ ಜನ ರೂಪಿಸ್ಕೊಂಡು ಬಂದರು. ಅದನ್ನು ಜಾನಪದ ಲೋಕದಲ್ಲಿ ಕೂಡ ಮುಂದುವರಿಸಬೇಕು ಅಂತೇಳಿ ನಾವು ಕಳೆದ ಅನೇಕ ವರ್ಷಗಳಿಂದ ಈ ಬೊಂಬೆಯ ಪ್ರದರ್ಶನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಬೊಂಬೆಗಳಲ್ಲಿ ಅನೇಕ ವೈವಿಧ್ಯಗಳು ಕೂಡ ಇದೆ. ಸೊ ಸ್ಥಳಾವಕಾಶದಿಂದ ಸ್ವಲ್ಪ ಕಡಿಮೆ ಆದರೂ ಕೂಡ ವೈವಿಧ್ಯಮಯವಾದಂಥ ಬೊಂಬೆಗಳನ್ನು ನಾವು ಮಾಡಿದ್ದೀವಿ. ಇಲ್ಲಿ ಏನಂತ ಅಂದರೆ ನೋಡಿ, ಪಟ್ಟದ ಬೊಂಬೆಗಳು, ಶಿವ ಪಾರ್ವತಿ, ವಿಷ್ಣು ಲಕ್ಷ್ಮಿ, ಸರಸ್ವತಿ, ಗೋವರ್ಧನಗಿರಿಯನ್ನು ಎತ್ತುತ್ತಿರುವಂಥ ಕೃಷ್ಣ, ವಿಷ್ಣುವಿನ ಪರಿವಾರ, ರಾವಣನ ದರ್ಬಾರು, ದೇವಸ್ಥಾನದ ಮುಂದೆ ಕುಣಿತ ಮತ್ತು ಮೆರೆತಗಳ ಉತ್ಸವದ ಬೊಂಬೆಗಳು, ಮೈಸೂರಿನ ಅರಮನೆಯ ವಿಚಾರಗಳು, ಚಾಮುಂಡಿಯ ದೇವಸ್ಥಾನದ ಶಿಖರ ಮತ್ತು ನಮ್ಮ ಸಂವಿಧಾನವನ್ನು ರೂಪಿಸಿರ್ತಕ್ಕಂಥ ವ್ಯಕ್ತಿಗಳ ಕೆಲವು ಬೊಂಬೆಗಳು, ಹೀಗೆ ವೈವಿಧ್ಯಮಯವಾದಂಥ ಬೊಂಬೆಗಳನ್ನು ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಸೊ ಆ ಮೂಲಕ ನಮ್ಮ ಕರ್ನಾಟಕದ ಒಂದು ವ್ಯಕ್ತಿ ಚಿತ್ರಣವನ್ನು, ಅಂದರೆ ಯಾವ್ಯಾವ ರೀತಿಯ ವ್ಯಕ್ತಿಗಳಿದ್ರು ಮತ್ತು ಪ್ರದರ್ಶನದ ಚಿತ್ರಣವನ್ನು, ಯಾವ್ಯಾವ ರೀತಿಯ ಪ್ರದರ್ಶನಗಳಲ್ಲಿ ನಡೀತಾ ಇತ್ತು ಮತ್ತು ವಾಸ್ತುಶಿಲ್ಪದ ಚಿತ್ರಣವನ್ನು ಈ ಬೊಂಬೆಗಳ ಮೂಲಕ ಕೊಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ನಮ್ಮ ನಂಬಿಕೆ. ಆ ದೃಷ್ಟಿಯಿಂದ ವೈವಿಧ್ಯಮಯವಾದಂಥ ಬೊಂಬೆಗಳನ್ನು ನಮ್ಮ ಜಾನಪದ ಲೋಕದಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಒಂದು ತಿಂಗಳ ಕಾಲ ಇರ್ತದೆ. ದಯಮಾಡಿ ಎಲ್ಲ ಆಸಕ್ತರು ಜಾನಪದ ಲೋಕಕ್ಕೆ ಆಗಮಿಸಿ ಬೊಂಬೆಯ ಪ್ರದರ್ಶನ ನೋಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಆಮೇಲೆ ಕೋರ್ಸಸ್ ಸ್ಟಾರ್ಟ್ ಆಗಿದೆ ಸರ್.
ನಮ್ಮ ಜಾನಪದ ಲೋಕದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಡಿಪ್ಲೊಮೊ ಕೋರ್ಸ್ ನಡೀತಾ ಇದೆ. ಅದರಲ್ಲೂ ಕಳೆದ 3 ವರ್ಷಗಳಿಂದ ಈಚೆಗೆ ಕರ್ನಾಟಕ ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಅವರ ರೆಕಗ್ನಿಷನನ್ನು ಪಡೆದು ನಾವು ಡಿಪ್ಲೊಮೊವನ್ನು ಅಧಿಕೃತವಾಗಿ ನಡೆಸ್ತಾ ಇದ್ದೀವಿ. ಪ್ರತಿ ವರ್ಷ ಸುಮಾರು 40 ಜನ ವಿದ್ಯಾರ್ಥಿಗಳನ್ನು ತಗೊಳ್ಳೋದಕ್ಕೆ ಅವಕಾಶ ಇತ್ತು ನಮಗೆ, ಅದನ್ನ ಮಾಡ್ತಾ ಇದ್ವಿ.
ಅದು ಪ್ರತಿ ವರ್ಷ ವರ್ಷನೂ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ ಮತ್ತು ಅವರು ಹೆಚ್ಚು ಜನ ಬಂದು ನಮ್ಮನ್ನು ತಗೊಳ್ಳಿ, ನಮಗೂ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಈ ಸಲ 2 ಬ್ಯಾಚ್ಗಳನ್ನು ಮಾಡಿ ಸುಮಾರು 70 ವಿದ್ಯಾರ್ಥಿಗಳನ್ನು ನಮ್ಮ ಜಾನಪದ ಲೋಕದಲ್ಲಿ ಡಿಪ್ಲೊಮೊಗಾಗಿ ಆಯ್ಕೆ ಮಾಡಿದ್ದೀವಿ. ಸೊ ಅವರಿಗೆ ಜನಪದ ಪ್ರದರ್ಶನ ಕಲೆಗಳು ಮತ್ತು ಜಾನಪದದ ವಿವರಗಳನ್ನು ತಿಳಿಸ್ತಕ್ಕಂಥ 1 ವರ್ಷದ ಡಿಪ್ಲೊಮೊವನ್ನು ನಾವು ಆರಂಭ ಮಾಡಿದ್ದೀವಿ. ಮತ್ತು ಅದು ಇವತ್ತೇ ಆ ಕ್ಲಾಸಸ್ ಕೂಡ ಆರಂಭ ಆಗಿದೆ. ಅದು 1 ವರ್ಷಗಳ ಕಾಲ ಈ ಡಿಪ್ಲೊಮಾ ತರಗತಿ ನಡೀತಾ ಇದೆ.
ಅದರಲ್ಲಿ ಏನು ವಿದ್ಯಾವಂತರುಗಳೆಲ್ಲ ಜಾಯ್ನ್ ಆಗ್ತಾ ಇರೋದ್ರಿಂದ ವಿಶೇಷವಾಗಿ.
ಅದರಲ್ಲಿ ಹೌದೌದು, ಅಲ್ಲಿ ಏನಂತಂದರೆ ನಮ್ಮಲ್ಲಿ ಒಂದು ಆಶ್ಚರ್ಯ ಅಂತಂದರೆ ಬರೀ ವಿದ್ಯಾರ್ಥಿಗಳು ಬರ್ತಾ ಇಲ್ಲ ನಮ್ಮಲ್ಲಿ. ಈಗಾಗಲೇ ಟೀಚರ್ಸ್ ಆಗಿ ಕೆಲಸ ಮಾಡ್ತಿರೋದು, ಅಂದರೆ ಶಿಕ್ಷಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು, ಕಾಲೇಜಿನಲ್ಲಿ ಶಿಕ್ಷಕರಾಗಿರ್ತಕ್ಕಂಥವ್ರು, ಲಾ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು, MA ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ದಾರೆ. ಅದಲ್ಲದೆ ITಯ ಒಂದು 3 ಜನ ಕೂಡ ಬಂದಿದ್ದಾರೆ, ITನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಅಂದರೆ ಈ ರೀತಿ ಜಾನಪದದಲ್ಲಿ ನಾವು ತಿಳ್ಕೋಬೇಕು ಮತ್ತು ಕಲೆಗಳನ್ನು ಕಲ್ತ್ಕೋಬೇಕು ಅಂತ ಆಸಕ್ತಿ ಇರ್ತಕ್ಕಂಥ ವೈವಿಧ್ಯಮಯವಾದಂಥ ಬೇರೆ ಬೇರೆ ಕ್ಷೇತ್ರಗಳ ಜನ ಬರ್ತಿದಾರಲ್ಲ, ಅದೊಂದು ಭಾಳ ಸಂತೋಷದ ವಿಚಾರ. ಆ ರೀತಿಯಲ್ಲಿ ನಮಗೆ ಪ್ರತಿ ವರ್ಷ ಕೂಡ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕನಾಗಿ ನಾವೀಗ 2 ಬ್ಯಾಚ್ನಲ್ಲಿ ಡಿಪ್ಲೊಮೊವನ್ನು ನಡೆಸ್ತಾ ಇದ್ದೀವಿ. ಇಲ್ಲ, ಅದು ನಮಗೆ ಪ್ರತಿ ವರ್ಷ 1 ಕೋಟಿ ರೂಪಾಯಿನ ಸರ್ಕಾರ ಕೊಡ್ತಾ ಇದೆ. ಅಂದರೆ ಅದು ಬಜೆಟ್ನಲ್ಲೇ ಬಂದ್ಬಿಡ್ತಾ ಇದೆ ಅದು. ಬಟ್ ನಮ್ಮ ಸಮಸ್ಯೆ ಏನಿದೆ ಅಂತಂದರೆ, ಮೊದಲು ಈಗ ಒಂದು 3-4 ವರ್ಷದ ಹಿಂದಿನವರೆಗೆ ಲೆಕ್ಕ ಹಾಕೊಂಡ್ರೆ ನಮ್ಮೆಲ್ಲ ಎಂಪ್ಲಾಯೀಸ್ಗೆ ಸುಮಾರು 1.5 ಕೋಟಿ ಅಲ್ವಾ, 1.5 ಕೋಟಿ ಅಷ್ಟನ್ನು ಸ್ಯಾಲ್ರಿಗೂ ಕೂಡ ಕೊಡ್ತಾಯಿದ್ರು. ಸರ್ಕಾರದಲ್ಲಿ ಏನಾಯಿತು, HRMS ಅಂತ ಏನೋ ಒಂದು ಹೊಸ ನೀತಿ ಅಂತಂದರು. HRMS ಮೂಲಕನೇ ಸಂಬಳ ಡ್ರಾ ಮಾಡೋ ಥರ ಪರ್ಮನೆಂಟ್ ಅಲ್ಲದೆ ಇರ್ತಕ್ಕಂಥವ್ರಿಗೆ ನಾವು ಯಾರಿಗೂ ಕೊಡೋದಿಲ್ಲ ಅಂತೇಳಿ ಅವ್ರು ನಿಲ್ಲಿಸ್ಬಿಟ್ರು. ನಮಗೂ ಇಲ್ಲ, ಮೊದಲು ನೀನಾಸಂನವರು ಕೊಡ್ತಾಯಿದ್ರು, ಅವ್ರಿಗೂ ಇಲ್ಲ, ಮತ್ತು ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘ ಕೊಡ್ತಾಯಿದ್ರು, ಇವು ಎಲ್ರಿಗೂ ನಿಲ್ಲಿಸ್ಬಿಟ್ರು. ಸೊ ಹಾಗಾಗಿ ಕ್ರಿಯೇಟೆಡ್ ಪೋಸ್ಟ್ ಅಲ್ಲ ಇವು, ನಾವು ಕೊಡೋಕ್ಕಾಗೋದಿಲ್ಲ ಅಂತೇಳಿ. ಅಂದರೆ ಕ್ರಿಯೇಟ್ ಆಗಿರ್ತಕ್ಕಂಥ 11 ಪೋಸ್ಟ್ಗಳಿದ್ದು, ಆ 11 ಪೋಸ್ಟಲ್ಲಿ 9 ಪೋಸ್ಟ್ಗಳು ಈಗ ರಿಟೈರ್ ಆಗೋದ್ರು. ಆವಾಗಲೂ ಕೂಡ ಏನು ಮಾಡಿದ್ದಾರೆ, ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡುವಾಗ ಇವ್ರು ರಿಟೈರ್ ಆಗೋವರೆಗೆ ಮಾತ್ರ ಈ ಪೋಸ್ಟ್ಗಳಿರ್ತವೆ, ರಿಟೈರ್ ಆದ ತಕ್ಷಣ ಅವ್ರು ಅಬಲಿಷ್ ಆಗ್ತವೆ ಅಂತೇಳಿ ಆದೇಶ ಮಾಡಿಬಿಟ್ಟಿದ್ದಾರೆ. ಇಲ್ಲ, ಅದನ್ನು ಹಾಗೆ ನಾವು ಉಳಿಸ್ಕೊಡಿ ಅಂತೇಳಿ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ನಾವು ಹಿಂದೆನೂ ಕೂಡ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದೀವಿ. ಅದು ಸರ್ಕಾರ ಒಪ್ತಾ ಇಲ್ಲ, ಹೊಸ ಪೋಸ್ಟ್ಗಳು ಕ್ರಿಯೇಟ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ನಮಗೀಗ 1 ಕೋಟಿ ರೂಪಾಯಿ ಸರ್ಕಾರ ಕೊಡ್ತಾ ಇದೆ. ನಮಗೆ 1 ಕೋಟಿ 35 ಲಕ್ಷ ಈಗ ಹಾಲಿ ಈ ತಿಂಗಳಿಗೆ ಲೆಕ್ಕ ಹಾಕೊಂಡ್ರೆ 1 ಕೋಟಿ 35 ಲಕ್ಷ ರೂಪಾಯಿ ನಾವು ಸ್ಯಾಲ್ರಿನೇ ಕೊಡಬೇಕು. ಯಾಕೆಂದರೆ ಒಟ್ಟು 30 ಜನ ಇದ್ದಾರೆ ನಮ್ಮಲ್ಲಿ ಬೆಂಗಳೂರಿನ ಆಫೀಸ್ ಮತ್ತು ಇಲ್ಲಿ ಸೇರಿ. ಮತ್ತು ಇಷ್ಟು ದೊಡ್ಡ ಕ್ಯಾಂಪಸ್ಸನ್ನು ನಿರ್ಮಾಣ ಮಾಡಬೇಕು ಅಂದರೆ ಮೇಂಟೈನ್ ಮಾಡಬೇಕು, ಆಮೇಲೆ ಎಲೆಕ್ಟ್ರಿಕ್ ಬಿಲ್ ಕಟ್ಟಬೇಕು, ಮತ್ತು ನಮ್ಮ ಉತ್ಸವಗಳನ್ನ ಮಾಡಬೇಕು, ಬೇರೆ ಬೇರೆ ಇದನ್ನು ಮಾಡಬೇಕು, ಲೋಕಸಿರಿ ಕಾರ್ಯಕ್ರಮ ಮಾಡಬೇಕು. ಇದೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ನಮ್ಗೆ ಏನೇನು ಈ ಹಣ ಸಾಲ್ತಾ ಇಲ್ಲ. ಮತ್ತು ಕಳೆದ 2 ವರ್ಷದಲ್ಲಿ ಒಂದು 2 ಕೋಟಿ ರೂಪಾಯಿಯನ್ನ ಈಗಿರುವ ಮುಖ್ಯಮಂತ್ರಿಗಳು ನಮಗೆ ವಿಶೇಷ ಅನುದಾನವಾಗಿ ನೀಡಿದರು. ಅದರಲ್ಲಿ 1 ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ರು, ಇನ್ನೂ 1 ಕೋಟಿ ಇದುವರೆಗೂ ಬರಲಿಲ್ಲ, ಬಂದಿಲ್ಲ ನಮಗೆ. ಎಷ್ಟೇ ಪ್ರಯತ್ನ ಮಾಡಿದ್ರು ಇದು ಹಣ ಬರ್ತಾ ಇಲ್ಲ. ಸೊ ಹಿಂಗಾಗಿ ಹಣದ ಕೊರತೆ ನಮಗೆ ತುಂಬಾ ಇದೆ.
ಬಟ್ ಆದರೆ ಏನಂದರೆ ಈಗ ಅದು ಬಿಟ್ಬಿಟ್ರೆ ಹಾಗೇನೆ ಅದು ಶಿಥಿಲ ಆಗೋಗಿ ಭಾಳ ಇದಾಗ್ತದೆ. ಮತ್ತು ಅದು ನಾಗೇಗೌಡರ ಅಪೂರ್ವವಾದ ಛಾಯಾಚಿತ್ರಗಳಿವೆ ಮತ್ತು ಇದಿದೆ. ಆ ಕಾರಣಕ್ಕಾಗಿ ನಾವೇನು ಮಾಡಿದ್ವಿ, ಇರೋದ್ರಲ್ಲಿ ಒಂದು ನಮ್ಮಲ್ಲಿ ಏನು ಸಾಧ್ಯ ಅದನ್ನು ಒಂದು 35 ಲಕ್ಷ ರೂಪಾಯಿನಲ್ಲಿ ಅದೊಂದು ಪುಟ್ಟ ಒಂದು ಇದು ಪುಟ್ಟ ಒಂದು 1+1 ಮಾಡ್ತಾ ಇದೀವಿ. ಅದು ಅಷ್ಟರಲ್ಲಿ ಆಗ್ತದೆ, ಅದನ್ನು ಮಾಡ್ತಾ ಇದೀವಿ. ಈಗ ಈ ರೆನೋವೇಷನ್ ಕೂಡ ಅಷ್ಟೇ, ಹಾಗೆ ನಾವು ಅಂಗಡಿಗಳು ಇರೋದ್ರಿಂದ ಅದು ಮಧ್ಯದ ಗೋಡೆ ತೆಗೆದು ಅದು ರೆನೋವೇಷನ್ ಮಾಡಿ ಕರಕುಶಲ ವಸ್ತು ಮತ್ತು ವಸ್ತುಗಳ ಮಾರಾಟಕ್ಕೆ ಮಾಡ್ತಿದ್ವಿ. ಅದರ ಆಚೆಗೆ ಈಗೇನನ್ನೂ ನಾವು ಹೆಚ್ಚು ಮಾಡಲಿಕ್ಕೆ ಆಗ್ತಾ ಇಲ್ಲ. ಈ 2 ವರ್ಷದ ಹಿಂದೆ ಸುಮಾರು ಒಂದು ಅದಕ್ಕಿಂತ ಮೊದಲು ಬಂದಂಥ ಸ್ವಲ್ಪ ಹಣ ಇತ್ತು, ನಮ್ಮಲ್ಲೇ ಇದ್ದದ್ದೆಲ್ಲ ಸೇರಿಸ್ಕೊಂಡು ನಾವು 1 ಕೋಟಿ ರೂಪಾಯಿ ಅವ್ರು ಏನು ಕೊಟ್ಟಿದ್ರು ಅದರಲ್ಲಿ ಟ್ರೈಬಲ್ ವಿಲೇಜನ್ನು ನಿರ್ಮಾಣ ಮಾಡಿದ್ವಿ ಲಾಸ್ಟ್ ಟೈಮ್, ನಮಗೆಲ್ಲ ಗೊತ್ತಿದೆ ಅದು. ಸೊ ಸ್ವಲ್ಪ ಕಷ್ಟದಲ್ಲೇ ನಡೀತಾ ಇದೆ. ಯಾಕೆಂದರೆ ಟಿಕೆಟ್ ಮೂಲಕ ಬರುವಂಥದ್ದು ಕೂಡ ನಮಗೇನು ತುಂಬ, ಯಾಕೆಂದರೆ ಈಗ ಇದು ಹೆದ್ದಾರಿ ಬದಲಾದ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಆಗಿದೆ. ಕಾಮತ್ ಅವರು ನಮಗೆ 7 ಲಕ್ಷ ರೂಪಾಯಿ ಬಾಡಿಗೆ ಕೊಡ್ತಾಯಿದ್ರು. ಕರೋನಾ ಬಂದಾಗಿಂದ ಅವರು ಅದನ್ನು ನಿಲ್ಲಿಸಿದ್ರು. ಮತ್ತು ನಿಲ್ಲಿಸಿದ್ರು ಅಂತಂದರೆ ಒಂದು ಬರೀ 2 ಲಕ್ಷ ರೂಪಾಯಿಗೆ ತಂದರು. ಈಗೇನೋ ಒಂದು 3 ಲಕ್ಷ ರೂಪಾಯಿಗೆ ಒಪ್ಪಂದ ಮಾಡಿದ್ದೀವಿ ನಾವು. ಇಲ್ಲಾಂದ್ರೆ ನೀವು ಬಿಟ್ಬಿಡಿ ಅಂತ ಹೇಳಿದ್ವಿ ನಾವು. ಯಾಕೆಂದರೆ ಅಷ್ಟು ದೊಡ್ಡ ಜಾಗ ಕೊಟ್ಟಿದ್ದೀವಿ, ನೀವು ಏಕಾಏಕಿ 7ರಿಂದ 2 ಲಕ್ಷ ರೂಪಾಯಿ ಗಳಿಸ್ಬಿಟ್ರೆ ನಾವೀಗ ಅವ್ರಿಗೂ ಇದು ಬದಲಾದ ಕಾರಣಕ್ಕಾಗಿ ಸ್ವಲ್ಪ ಕಡಿಮೆ ಆಗಿದೆ ಅನ್ನೋದು ನಿಜ. ಮತ್ತು ಈಗ ಅವ್ರ ಜೊತೆಗೆ ಮತ್ತೆ ಹೊಸ ಒಪ್ಪಂದ ಒಂದನ್ನು ಮಾಡ್ಕೊಳ್ತಾ ಇದ್ದೀವಿ, ಅದಿನ್ನೂ ಇದರ ಹಂತದಲ್ಲಿದೆ ಅದು. ಸೊ ಎಲ್ಲವೂ ಸೇರಿದ್ರು ಕೂಡ ನಮಗೆ ಒಂದು ವರ್ಷಕ್ಕೆ ಕನಿಷ್ಠ ಒಂದು 50 ಲಕ್ಷದಿಂದ 1 ಕೋಟಿ ರೂಪಾಯಿ ಹೆಚ್ಚುವರಿ ಬೇಕು ಇದನ್ನ ಮುನ್ನಡೆಸೋದಕ್ಕೆ ಸರಿಯಾದ ರೀತಿಯಲ್ಲಿ. ಈ ಡೆವಲಪ್ಮೆಂಟ್ಸ್ ಎಲ್ಲ ಮಾಡಿಕೊಂಡು, ಪುಸ್ತಕನೂ ಪ್ರಕಟಣೆ ಮಾಡಿಕೊಂಡು, ಮ್ಯಾಗಝಿನ್ ಪ್ರಕಟಣೆ ಮಾಡಿಕೊಂಡು, ನಮ್ಮ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಎಲ್ಲ ಮಾಡಬೇಕಾದ್ರೆ ಬೇಕಾಗ್ತದೆ. ಒಂದು ನನಗೇನಂತಂದರೆ ಒಂದು ಈ ಸಾಂಸ್ಕೃತಿಕವಾದ ಮತ್ತು ಭಾಷಿಕವಾದಂಥ ಕೆಲಸಗಳಿಗೆ ಈಗ ಪ್ರೋತ್ಸಾಹ ಕಡಿಮೆ ಆಗಿದೆ ಒಟ್ಟಾರೆ. ಒಂದು ರೀತಿಯಲ್ಲಿ ಇಂಥ ಸಂಸ್ಥೆಗಳಿಗೆ 1 ಕೋಟಿ ರೂಪಾಯಿ ಹೆಚ್ಚು ಕೊಟ್ಟರೆ ಅಟ್ಲೀಸ್ಟ್ ನಮಗೆ ನಾವು ಇದನ್ನು ಒಂದು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೋದು. ಆ ಕೊರತೆ ಅಂತೂ ಇದ್ದೇ ಇದೆ, ಏನೋ ಒಂದು ಕಷ್ಟದಲ್ಲೇ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ, ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಅಂದ್ರೆ ಈ ವಿಚಾರನ ನೀವು ಹಿಂದೆನೂ ಕೂಡ ಪ್ರಸ್ತಾಪ ಮಾಡಿದ್ದೀರಿ ಸರ್. ಅಂದ್ರೆ ನೀವು ಸರ್ಕಾರದಲ್ಲಿ ಯಾರನ್ನಾದ್ರು ಭೇಟಿ ಮಾಡಿದ್ರಾ, ಏನಾದ್ರು ನಿಯೋಗ ಹೋಗಿದ್ರಾ ನಿಮ್ಮ ಪರಿಷತ್ತಿಂದ? ಅವ್ರ ಕಡೆಯಿಂದ ಏನ್ ರಿಯಾಕ್ಷನ್ ಬಂದಿದೆ ನಿಮಗೆ?
ಹೋಗಿದ್ದೀವಿ ಸರ್. ಕಳೆದ ವರ್ಷ ಹಂಪ ನಾಗರಾಜನವ್ರನ್ನ, ಪುರುಷೋತ್ತಮ ಬಿಳಿಮಲೆ ಅವ್ರನ್ನ, ಇಂಥ ಹಿರಿಯ ಸಾಹಿತಿಗಳನ್ನೂ ಕರ್ಕೊಂಡು ಜೊತೆಗೆ ನಾವು ಮುಖ್ಯಮಂತ್ರಿಗಳನ್ನೇ ಭೇಟಿ ಮಾಡಿದ್ವಿ. ಆಯ್ತು ನೋಡೋಣ ಅಂತ ಹೇಳಿದ್ರು. ಬಜೆಟ್ನಲ್ಲಿ ಏನು ಹೊಸದಾಗಿ ಆಗಲಿಲ್ಲ, ಅದನ್ನು ಮಾಡಿದ್ವಿ. ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಮಂತ್ರಿಗಳನ್ನು ಸದಾ ಭೇಟಿ ಮಾಡ್ತಾನೆ ಇರ್ತೀವಿ, ಆ ಕಾರ್ಯದರ್ಶಿಗಳನ್ನ ಭೇಟಿ ಮಾಡ್ತಾ ಇರ್ತೀವಿ. 1 ಕೋಟಿ ರೂಪಾಯಿ ಏನು ಹೆಚ್ಚುವರಿಯಾಗಿ ಮಾಡಿದ್ರು ಮುಖ್ಯಮಂತ್ರಿಗಳ ಹಿಂದೆ, ಅದನ್ನೇ ಇನ್ನೂ ಬಿಡುಗಡೆ ಮಾಡಲಿಲ್ಲ ನಮಗೆ. ಹಣಕಾಸಿನ ಕೊರತೆ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗೇನೋ ನಾವು ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ ಅದ್ರೊಳಗಡೆ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನೂ ಗೊತ್ತಿಲ್ಲ, ಅದು ಬರೋವರೆಗೂ ಯಾವ ಗ್ಯಾರಂಟಿನೂ ಇಲ್ಲ ನಮಗೆ.